ಮರಾಠ ಸಮುದಾಯದವರು ಎಲ್ಲರೂ ಒಗ್ಗಟ್ಟಾಗಿ, ಸಚಿವ ಸಂತೋಷ್ ಲಾಡ್, ಮಾಜಿ ಸಚಿವ ಶ್ರೀಮಂತ ಪಾಟೀಲ. ಪಕ್ಷಭೇದ ಮರೆತು ಮರಾಠ ಸಮುದಾಯದವರು ಒಗ್ಗಟ್ಟಾಗಿ ನಿಂತಾಗ ಮಾತ್ರ ಬಲಿಷ್ಠ ಮರಾಠ ಸಮಾಜವನ್ನ ಕಟ್ಟಲು ಸಾಧ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ಸಮಾಜ ಬಾಂಧವರು ಎಲ್ಲರೂ ಕೈಜೋಡಿಸಿ ಎಂದು ಮಾಜಿ ಸಚಿವ ಶ್ರೀಮಂತ ಪಾಟೀಲ ಕರೆ ನೀಡಿದರು. ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದ ಅಥಣಿ ಶುಗರ್ಸ್ ಕಾರ್ಖಾನೆಯಲ್ಲಿ ಕಾಗವಾಡ ಅಥಣಿ ತಾಲೂಕು ಮರಾಠ ಸಮಾಜದ ಚಿಂತನಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಮರಾಠ ಸಮುದಾಯ ಆರ್ಥಿಕ, ಶೈಕ್ಷಣಿಕವಾಗಿ ಹಿಂದುಳಿದ ಸಮಾಜವಾಗಿದೆ. ಸಮಾಜ ಮುಖ್ಯವಾಹಿನಿಗೆ ಬರಬೇಕಾದರೆ ಪಕ್ಷಭೇದ ಮರೆತು ಎಲ್ಲರೂ ಒಂದಾದಾಗ ಮಾತ್ರ ಬಲಿಷ್ಠ ಸಮಾಜ ಕಟ್ಟಲು ಸಾಧ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೈಜೋಡಿಸಿ ಎಂದು ಕರೆ ನೀಡಿದರು.
आमच्याच समाजाची भरपूर लोक होती तिकडं. गेलो, जाऊन भेटलो त्यांना की बाबा मी उभारलोय, मी तुमचा माणूस आहे, मला वोट घाला. त्या लोकांनी सांगितलं, श्रीमंत पाटील, आम्ही दुसऱ्याला शब्द दिलाय, ह्या वेळेला तुम्ही आमच्याकडे येऊ नका, आम्ही त्यालाच वोट घालणार. म्हणजे किती लोकांना जे शब्द दिले म्हणजे पाळायची सुद्धा दानत ह्या समाजाकडे आहे आणि तो गुण असू दे, पाहिजेच. म्हणजे सगळी जर खोटं बोलली तर मग हे जग कुठे जाणार आहे? तर त्याच्याबद्दल हे वाटे वाटून घ्यायचं काय कारण नाही. परंतु आम्ही आमचा समाज सुधारूया, आमच्याबरोबर शेजारच्या इतर लोकांना मदत करूया. आणि एकूणच हे कार्य म्हणजे फक्त एका समाजाचं संकुचित कार्य नसून आणि ह्या समाजाचा विकास म्हणजेच कर्नाटक राज्याचा विकास होणार आहे आणि कर्नाटक राज्याचा विकास म्हणजे आमच्या भारत देशाचा विकास होणार आहे. म्हणजे हे जे कार्य आम्ही हातात घेतलेलं आहे हे राष्ट्र कार्य आहे, देश कार्य आहे. ह्या कार्याला तुम्ही सर्वांनी पाठबळ देऊन आमच्या लाड साहेबांचे हात बळकट कराल अशी इच्छा व्यक्त करतो.
ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಮಾತನಾಡಿ, ಪಕ್ಷಭೇದ ಮರೆತು ಅನ್ಯ ಸಮಾಜವನ್ನ ಪ್ರೀತಿಸುವುದರ ಜೊತೆಗೆ ಮರಾಠ ಸಮುದಾಯವನ್ನ ಗೌರವಿಸುವ ನಿಟ್ಟಿನಲ್ಲಿ ಬಲಿಷ್ಠ ಸಮಾಜವನ್ನ ಕಟ್ಟಿ ರಾಜಕೀಯ, ಶೈಕ್ಷಣಿಕವಾಗಿ ಸಮಾಜವನ್ನ ಗಟ್ಟಿಗೊಳಿಸುವುದರ ಮೂಲಕ ಮರಾಠ ಸಮುದಾಯಕ್ಕೆ ಮೀಸಲಾತಿ ಕೊಡಬೇಕೆಂದು ಈಗಾಗಲೇ ಸಿಎಂ ಅವರ ಗಮನಕ್ಕೆ ತರಲಾಗಿದೆ. ಸರ್ಕಾರಕ್ಕೆ ಇನ್ನಷ್ಟು ಒತ್ತಡ ಹೇರುವುದರ ಮೂಲಕ ಸಮಾಜಕ್ಕೆ ಮೀಸಲಾತಿ ಪಡೆಯುವ ನಿಟ್ಟಿನಲ್ಲಿ ಎಲ್ಲರೂ ಒಂದಾಗೋಣ ಎಂದು ಕರೆ ನೀಡಿದರು.
ಅವ್ರಿಗೆ ಮುಂದೆ ಭವಿಷ್ಯ ಸಿಗುತ್ತಮ್ಮ ಆ ಒಂದು ಸದುದ್ದೇಶದಿಂದ ಈ ಸಮಾಜವನ್ನು ಕಟ್ಟಲಿಕ್ಕೆ ಬಂದಿದ್ದೇವೆ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಅದಕ್ಕೆ ನಿಮ್ದೆಲ್ಲ ಸಹಕಾರ ಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಕೊನೆಯದಾಗಿ ರಿಸರ್ವೇಶನ್ ಬಗ್ಗೆ ಹೋರಾಟ ಮಾಡಬೇಕಂತ ಬಹಳ ಜನರ ತಲೆಯಲ್ಲಿದೆ. ಇವತ್ತು ಆರ್ಥಿಕ, ಶೈಕ್ಷಣಿಕ ಏನು ನಮ್ಮ ಸರ್ಕಾರದ ಒಂದು ಸರ್ವೆ ಇದೆ, ಆ ಸರ್ವೆ ಇನ್ನು 2-3 ತಿಂಗಳಲ್ಲಿ ಬರುತ್ತೆ. ಆ ಸರ್ವೆ ಬಂದಲ್ಲಿ ಯಾವ ಸಮಾಜ ಯಾವ ಸ್ಥಿತಿಯಲ್ಲಿದೆ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಯಾರೆಲ್ಲಿದ್ದಾರೆ ಅಂತ ಸಂಪೂರ್ಣ ವರದಿ ಬರುತ್ತೆ ನಮಗೆ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾನು ಮನವಿಯನ್ನು ಮಾಡಿದ್ದೇನೆ. ಈ ದೇಶದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 75% ವರೆಗೆ ರಿಸರ್ವೇಶನ್ ಮಾಡಿಸಿ. ಕಾರಣ, ತಮಿಳುನಾಡು ರಾಜ್ಯ 69% ಇದೆ. ಶೆಡ್ಯೂಲ್ 9ನ ತಿದ್ದುಪಡಿ ತರೋದ್ರ ಮುಖಾಂತರ ಅವರಿಗೆ 69% ಇದೆ. ನಮಗೆ ನಾವು ಒಬಿಸಿಗಳಲ್ಲಿ ಬರ್ತಕ್ಕಂಥ ಸಮಾಜಗಳಿಗೆ ಇನ್ನೂ ಹೆಚ್ಚಿನ ಆದ್ಯತೆ ಸಿಗಬೇಕಾಗಿದ್ರೆ ರಿಸರ್ವೇಶನ್ ಜಾಸ್ತಿ ಮಾಡಿ ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ಒತ್ತಡವನ್ನು ಮಾಡಿ.
ಮಾಜಿ ಕೆಎಂಎಫ್ ನಿರ್ದೇಶಕ ಅಪ್ಪಾ ಸಾಹೇಬ್ ಅವತಾಡಿ ಮಾತನಾಡಿ, ಸಚಿವ ಸಂತೋಷ್ ಲಾಡ್ ಹಾಗೂ ಮಾಜಿ ಸಚಿವ ಶ್ರೀಮಂತ ಪಾಟೀಲ್ ಅವರ ನೇತೃತ್ವದಲ್ಲಿ ಮರಾಠ ಸಮುದಾಯವನ್ನ ಇನ್ನಷ್ಟು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೈಜೋಡಿಸಿ ಎಂದು ಕರೆ ನೀಡಿದರು.
ಮಾಜಿ ಸಚಿವರು ಶ್ರೀಮಂತ ಪಾಟೀಲ್ ಅವರು ಬಿಜೆಪಿ, ಅವರು ಕಾಂಗ್ರೆಸ್, ಅವರು ಪ್ರತಿಯೊಂದು ಮಾತು ಹೇಳ್ಯಾರ. ಕಾಂಗ್ರೆಸ್ ಅನ್ನೋಗಿಲ್ಲ, ಬಿಜೆಪಿ ಅನ್ನೋಗಿಲ್ಲ, ಯಾವ ಬೇಕಾದ MES ಯಾವ್ದೋ ಪಕ್ಷ ಇರಲಿ, ಏನೇ ಇರಲಿ, ನಾವೆಲ್ಲರ ಪಕ್ಷಗಳು ಬಿಟ್ಟು ಇವತ್ತು ಒಂದು ಕಡೆ ಸೇರಿ ಈ ಒಂದು ಕಾರ್ಯಕ್ರಮ ಮಾಡಿದ್ರ. ಆದ್ರೆ ನೀವೆಲ್ಲರೂ ಕೂಡಿ ನಿರ್ಣಯ ತಗೊಳಿಸಿ ಬೆನ್ನ ಹತ್ತಿ ಬರ್ತೀವಿ ಅಂದ್ರ ಇದು ನಾವು ಮಾಡ್ತೀವಿ ದೇಶದ ಫಸ್ಟ್ ಒಂದು ಸಂತೋಷ್ ಲಾಡ್ ಸಾಹೇಬರು ಮತ್ತು ಶ್ರೀಮಂತ ಪಾಟೀಲ್ ಹೇಳಿದರು. ಅದೇ ಪ್ರಕಾರ ಇವತ್ತು ನಿನ್ನೆ ಸಂಕೇಶ್ವರ ಮತ್ತು ನಿಪಾಣಿ, ಚಿಕ್ಕೋಡಿ, ಇವತ್ತು ರಾಯಬಾಗ, ಇವತ್ತು ಅಥಣಿ.
ಇದೇ ಸಮಯದಲ್ಲಿ ವಿಕ್ರಾಂತ್ ಪವಾರ್ ದೇಸಾಯಿ, ದಿಗ್ವಿಜಯ್ ಸಿಂಗ್ ದೇಸಾಯಿ, ಬಾಹು ಸಾಹೇಬ್ ಜಾಧವ್, ನಾನಾ ಸಾಬ್ ಅವತಾಡಿ, ಸಿದ್ದು ಪಾಟೀಲ, ಸಂದೀಪ್ ಪಾಟೀಲ, ದೀಪಕ್ ಸೂರ್ಯವಂಶಿ ಸೇರಿದಂತೆ ಮರಾಠ ಮುಖಂಡರು ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, News Fast Chikkodi.